ಹಾಯ್ ಗೈಸ್, ಮತ್ತೆ ನಮಸ್ಕಾರ. ಯಾನಿಕಲ ಮೂಕಿದ ತುಳುನಾಡು ಪೊಣ್ಣು Ashwini Shettigar. ಇನ್ನಿತೇನ ಲಾಕ್ ದಾದ ಪಂಡ ಒಂಜಿ ಸ್ವೀಟ್ ಮಲ್ದೆ. ಸ್ವೀಟ್ ಪಂಡ ಒಂಜಿ ಕ್ಯಾರೆಟ್ ಹಲ್ವ ಸಿಂಪಲ್ ಆದ್ ಮಲ್ದೆ. ಈ ಸಿಂಪಲ್ ರೆಸಿಪಿ ನಿಕ್ಲೆ ಇಷ್ಟ ಆಂಡ ಎನ್ನ ವಿಡಿಯೋನು ಲೈಕ್, ಕಮೆಂಟ್ ಅಂಚನೆ ಶೇರ್ ಮಲ್ತದು ಎನ್ನ ಪ್ರೊಫೈಲ್ ಒಂಜಿ ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚನೆ ನಿಕಲ ಫ್ಯಾಮಿಲಿ ಆವಡ್ ಅತ್ ಫ್ರೆಂಡ್ಸ್ ಫ್ರೆಂಡ್ಸ್ ನಕ್ಲಿಗೆ ಆವಡ್ ಎನ್ನ ಪ್ರೊಫೈಲನ್ನು ಶೇರ್ ಮಲ್ಪಲೆ, ಸಪೋರ್ಟ್ ಮಲ್ಪೆರೆ ಪಲ್ಲೆ ಈ ನಿಕಲ ತುಳುನಾಡ ಪೊನ್ನಾಗ ಪಣೊಂದು ಇನಿತ ಎನ್ನ ರೆಸಿಪಿನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಒಂಜಿ ಎಲ್ಯ ಸ್ವೀಟ್.
ಫಸ್ಟ್ ನಮ್ಮ ರಡ್ಡ್ ಕ್ಯಾರೆಟ್ ದೆತ್ತೊನಗ ನಮಕ್ ಏತ್ ಬೋಡು ಜನ ಏತ್ ಜನ ಉಲ್ಲೆರ್ ಅಕಲ್ನ ಮಿತ್ತ್ ಏತ್ ಪಂಡ ಯಾನ್ ಒಂಜಿ ರಡ್ಡ್ ಕ್ಯಾರೆಟ್ ದೆತೊಂಡೆ ಒಂಜಿ ನಾಲ್ ಜನ ಕಾಪಿನಾತ್. ಅವೆನ್ ಯಾನ್ ಪಿರೆಸಿಯೆ ಒಂಜಿ ಪಿರೆಸುನ ಮಿಷಿನ್ ಲಕ ಉಂಡತೆ ಐಟ್ ನಮಕ್ ಮಲ್ಲ ಮಲ್ಲ ಪೀಸ್ ಬೋಡಾಂಡ ಮಲ್ಲ ಮಲ್ಲ ಪಿರೆಸಿಲೆ, ಎಲ್ಯ ಎಲ್ಯ ಬೋಡಾಂಡ ಎಲ್ಯ ಎಲ್ಯ ಮಲ್ತ್ ಪಿರೆಸಿಲೆ. ನಮಕ್ ಹಲ್ವ ಮಲ್ಪೆರೆ ಎಲ್ಯ ಎಲ್ಯ ಪೀಸೆ ಬೆಸ್ಟ್ ತೋಜುಂಡು, ಅವು ಬೇಗ ಬೇಯ್ಪುಂಡು. ಬೊಕ್ಕ ಯಾನ್ ಏನ ಮಲ್ತೆ, ಗ್ಯಾಸ್ ಪೊತ್ತೆ, ಗ್ಯಾಸ್ ಪೊತ್ತದು ಬನಲೆ ದೀಯೆ. ಬನಲೆ ದೀದ್ ಅವು ದೆಕ್ಕುದು ತಿನ್ನ ರೀಸನ್ ಹಿಡ್ದು ಚೂಚೂರು ನೀರು ಪಸೆ ಇಪ್ಪುಂಡು. ಅಂಚದ ಒಂಚೂರು ಡ್ರೈ ಆನಗ ಡ್ರೈ ಆನ ಮುಟ್ಟ ವೇಟ್ ಮಲ್ತೆ. ಕಡೆಕ್ ಯಾನ್ ಐಕ್ ರಡ್ಡ್ ಚಮಚದಾತ್ ತುಪ್ಪ ಪಾಡ್ಯೆ. ನಿಕ್ಲೆಗ್ ಏತ್ ಬೋಡು ತೂಲೆ, ಯಾನ್ ಫಸ್ಟ್ ರಡ್ಡ್ ಚಮಚ ಪಾಡ್ನಿ, ಬೊಕ್ಕ ಪಾಡ್ರೆಗ್ ಉಂಡು ಮಧ್ಯ ಮಧ್ಯಡ್. ಅಂಚ ಚಮಚಡ್ ತುಪ್ಪ ಪಾಡ್ಯೆ. ತುಪ್ಪ ಒಂಚೂರು ಚಟ ಚಟ ಪನ್ಲಕನೆ ಒಂದು ತುರಿದಿನ ಅಂಚಿತ್ತಿನ ಕ್ಯಾರೆಟ್ನ್ ಪಾಡ್ಯೆ. ಕ್ಯಾರೆಟ್ ತುಪ್ಪಡ್ ಎಡ್ಡೆ ಮಿಕ್ಸ್ ಆವೊಡು. ಮಿಕ್ಸ್ ಆದ್ ಒಂಜಿ ತುಪ್ಪದ ಪರಿಮಳನೆ ಬರೊಡು ನಮಕ್. ಅಂಚ ನಮ ನವೇನು ಮಿಕ್ಸ್ ಮಲ್ಪೊಡು ತುಪ್ಪದೊಟ್ಟು ಗೊತ್ತಾಂಡ. ತುಪ್ಪ ಬೋಡಾಂಡ ಎಕ್ಸ್ಟ್ರಾ ಬೋಡಾಂಡ ಪಾಡ್ಲೆ, ಜಾಸ್ತಿ ನಿಕ್ಲೆಗ್ ಕ್ಯಾರೆಟ್ ತೋಜುಂಡಂಡ ಪಾಡ್ಲೆ. ತುಪ್ಪಡ್ ಲಾಯ್ಕ್ ಮಲ್ತುದು ಅವೇ ಮಿಕ್ಸ್ ಮಲ್ಪುಲೆ, ಫ್ರೈ ಮಲ್ಪುಲೆ. ಪಂಡ ತುಪ್ಪದನೆ ಒಂಥರ ಪರಿಮಳ ಬರೊಡು. ಈ ಕ್ಯಾರೆಟ್ ಪರಿಮಳ ಬತ್ತಂಡ ತಿನ್ರೆಗ್ಲ ಒಂಥರ ಆಪುಂಡು ಟೇಸ್ಟ್ ಮಾತ. ಐಕ್ ಒಂಚೂರು ಗ್ಯಾಸ್ ಸ್ಲೋ ದೀದೇ ಅವೆನ್ ಅಂಚಿ ಇಂಚಿ ಮಲ್ತೊಂದಿಪ್ಪುಲೆ ಚಮಚಡ್. ಲಾಯ್ಕ್ ಒಂಥರ ಒಂಥರ ಗಟ್ಟಿ ಗಟ್ಟಿ ಆಪುಂಡು ತೂಲೆ, ನಿಕ್ಲೆಗ್ ಗೊತ್ತಾಪುಂಡು. ಅದಗ ನಮ ಏನ ಮಲ್ಪೊಡು, ನೆಕ್ಕ್ ಅರ್ಧ ತೊಟ್ಟೆದಾತ್ ಪೇರ್ ದೆತ್ತೊನ್ಲೆ. ಎಂಕ್ ಐಟ್ ಅರ್ಧ ತೊಟ್ಟೆದ ಅರ್ಧ ತೊಟ್ಟೆದ ಪೇರ್ಡ್ ಯಾನ್ ಅರ್ಧದಾತೆ ಪಾಡ್ನಿ ಐಕ್ ಪೇರ್ ಗೊತ್ತಾಂಡೆ. ಅರ್ಧ ಫುಲ್ ಪಾಡ್ದಿಜಿ, ಒಂಜಿ ಫುಲ್ಲು ತೊಟ್ಟೆ ಪಾಡ್ದಿಜಿ. ತೂಲೆ ಉಂದು ತೊಟ್ಟೆ ಉಂಡತೆ ಐಟ್ ಅರ್ಧದಾತ್ ಪಾಡ್ಯೆ ಯಾನ್. ನಿಕ್ಲೆಗ್ ಎಂಚ ಬೋಡು ಪಂಡ ಕ್ಯಾರೆಟ್ ಒಂತೆ ಕಮ್ಮಿ ತೋಜುಂಡು ಯಾನ್ ಮಲ್ತಿ ಬೊಕ್ಕ. ಯಾನ್ ಜಾಸ್ತಿ ಆಪುಂಡು ಎನ್ನುದಿತ್ತೆ, ಆಂಡ ಒಂಚೂರು ಕಮ್ಮಿ ಆಂಡ್ ಮಲ್ಲೆಜಿ ಆಂಡಲ ಯಾನ್ ಅಡ್ಜಸ್ಟ್ ಮಲ್ತೆ ಎಡೆ ಎಡೆಗೆ. ಆಯಿ ಬೊಕ್ಕ ಯಾನ್ ಏನ ಮಲ್ತೆ ಪಂಡ ಅವೇ ಪೇರ್ ಪಾಡ್ಯೆ. ಪೇರ್ ಪಾಡ್ದು ಅವು ಲಾಯ್ಕ್ ಕೊದ್ಯೊಡು. ಕೊದ್ದಿನ ಪಂಡ ಒಂದು ಪೇರಡೆ ಬೇಯ್ಪುಂಡು ಕ್ಯಾರೆಟ್. ಐಕ್ ಬೋಡಾಂಡ ಒಂತೆ ತುಪ್ಪ ಮಾತ ಪಾಡ್ಲೆ ಮಿತ್ತ್ ಮಿತ್ತ್ ಪಂಡ ಒಂದು ಪೇರ್ ಪಾಡಿ ಬೊಕ್ಕ ಒರ ತುಪ್ಪ ಪೂರ ಪಾಡ್ದು ಮಿಕ್ಸ್ ಮಲ್ಪುಲೆ. ಪೇರ್ ತೂಲೆ ಏತ್ ನಿಕ್ಲೆಗ್ ಕಮ್ಮಿ ಆಂಡ ಒಂಚೂರು ಪಾಡ್ಲೆ. ಯಾನ್ ಅವೇ ಪಂಡೆ ಅರ್ಧ ಲೀಟರ್ಡ್ ಅರ್ಧದಾತೆ ಪಾಡ್ನೆ, ಯಾನ್ ದಾಲ ಜಾಸ್ತಿ ಪಾಡ್ದಿಜಿ. ಅವು ಲಾಯ್ಕ್ ಮಲ್ತ್ ಕೊದ್ಯೊಡು ಅವೇ ಪೇರ್ ಉಂಡತೆ, ಪೇರ್ ಒಂದು ಕ್ಯಾರೆಟ್ ಪೂರ ಎಡ್ಡೆ ಲಾಯ್ಕ್ ಮಲ್ತ್ ಕೊದ್ಯೊಡು. ಕೊದ್ದಿನಗನೆ ಎಡ್ಡೆ ಬೇಯ್ಪುಂಡು. ಮುಚ್ಚುದಿಲೆ ಯಾನ್ ಮುಚ್ಚುಂಡಲ ಕೆಲವರ ಪೊಡಿ ಆಪುಂಡು ಅಂಚಿ ಇಂಚಿ ಪೋರೆಗ್ ಪಂಡ ಅಡ್ಡಿ ಪತ್ತನ. ಅಂಚನೆ ಸಕ್ಕರೆ ಪಾಡ್ಲೆ ಏತ್ ಬೋಡು ತೂಲೆ ತೀಪೆ. ಫಸ್ಟ್ ಯಾನ್ ನಾಲ್ ಚಮಚ ಪಾಡಿನಂತ ಅದನ್ನು ನಾಲ್ ಟೇಸ್ಟ್ ತೂಯೆ, ಟೇಸ್ಟ್ ತೂಯಿ ಬೊಕ್ಕ ಕುಡ ಪಾಡ್ಯೆ ಯಾನ್. ಪಂಡ ಕಮ್ಮಿ ಆಪುಂಡು ದಾದನ. ಕ್ಯಾರೆಟ್ ಹಲ್ವ ಅತೆ ಒಂಥರ ಸ್ವೀಟ್ ಇಪ್ಪೊಡು ಗೊತ್ತನೆ. ಕೆಲವು ಶುಗರ್ ಪೇಷಂಟ್ ಮಾತ ಇಪ್ಪುವೆರ್, ಅಂಚಾದ್ ಒಂತೆ ಕಡಿಮೆ ಸ್ವೀಟ್ ಮಲ್ಪುಲೆ.
ಪಂಡ ಕೆಲವೆರೆಗ್ ಪಂಡ ಶುಗರ್ ಪೂರ ತಿಂಡ ಜಾಸ್ತಿ ಆಪುಜತೆ ಶುಗರ್ ಪೇಷಂಟ್ ನಕ್ಲೆಗ್. ಅಂಚ ಎಂಕಲ್ನ ಅಲ್ಪ ಏರ್ಲ ಇಜ್ಜೆರ್ ಸದ್ಯ. ಅಂಚ ಯಾನ್ ಸ್ವೀಟ್ ಜಾಸ್ತಿ ಮಲ್ತೆ. ಎಂಕ್ಲ ಸ್ವೀಟ್ ಪಂಡ ಮಸ್ತ್ ಇಷ್ಟ. ಸ್ವೀಟ್ ಸ್ವೀಟ್ ಆದಿತ್ತನ. ಬೊಕ್ಕ ಅಂಚೆನೆ ಕೂಡ ತುಪ್ಪ ಮಿಸ್ ಮಲ್ತೆ. ಮಿಸ್ ಮಲ್ತದು ಎಡ್ಡೆ ಅಂಚಿ ಇಂಚಿ ಮಿಸ್ ಮಲ್ತೊಂದಿತ್ತೆ. ನೆಕ್ಕ್ ಉಂಡತೆ ಏಲಕ್ಕಿ, ದ್ರಾಕ್ಷಿ, ಬೀಜ ಒಂಜಿ ಮೂಜಿ ಐಟಮ್ಸ್ ಇಜ್ಜಿ, ಬೊಕ್ಕ ಪೂರ ಐಟಮ್ಸ್ ಇತ್ತಂಡ. ಪಂಡ ಅವು ಇಲ್ಲಡ್ ಇಜ್ಜಾಂಡ್. ಯಾನ್ ಇಲ್ಲಡ್ ಇತ್ತಿನ ಐಟಮ್ಸ್ ಅಲ್ಪ ಅಲ್ಪ ಅಡ್ಜಸ್ಟ್ ಮಲ್ತುದು ಯಾನ್ ಒಂದು ರೆಡಿ ಮಲ್ತೆ ಕ್ಯಾರೆಟ್ ಹಲ್ವಾನು. ಮಸ್ತ್ ಟೇಸ್ಟಿ ಆದಿತ್ತುಂಡು. ಉಂದು ಎನ್ನ ಒಂದು ರೆಸಿಪಿ ಆಯ್ನೆ ನಮ್ಮ ಇಲ್ಲಡೆ. ಯಾನ್ ಮುಲ್ಪ ಬನ್ನಗ ಜಾಸ್ತಿ ರೆಸಿಪಿ ಅವೇ ಪನೊಂದಿತ್ತದು. ಲಾಸ್ಟ್ದ ಒಂಜಿ ವೀಡಿಯೋಡು ರೆಸಿಪಿ ಪೂರ ಜಾಸ್ತಿ ಮಲ್ತೊಂದಿಪ್ಪೆ. ಎಂಕ್ ಇಷ್ಟ ಆಪುಂಡು ರೆಸಿಪಿ ಪೂರ ಮಲ್ಪರೆ. ಎನ್ನ ಅಮ್ಮಗ್ಲ ಅವೇ ಪನೊಂದಿಪ್ಪೆರ್, ಈ ಬತ್ತಿನದಗ ನಿಂಕ್ ಖುಷಿ ಆಪುಂಡು ಪಂದ್. ಅಂಚಾದ್ ಯಾನ್ ರೆಸಿಪಿ ಪೂರ ಮಸ್ತ್ ಮಸ್ತ್ ಮಲ್ಪುನು. ಅಂಚ ಅಲೆ ಒಂದು ಬೇಯ್ತನ ಬೇಯ್ತದ ಡ್ರೈ ಆಂಡ್ ಫುಲ್ ಪೇರ್ ಪೂರ ಫುಲ್ ಡ್ರೈ ಆಂಡ್ ಹಲ್ವ ಲಕ ಆಂಡ್. ನೆಕ್ಕ್ ಬಾ ಪರ್ಂದ್ ಇತ್ತಿನ ಪರ್ಂದಲ ಮಿಕ್ಸ್ ಮಲ್ಪೊಲಿ.
ಪಂದ್ ಪೂರ ಇತ್ತಿನ ಪಂದ್ ಪೂರ ಮಿಕ್ಸ್ ಮಲ್ಪುಲೆ. ಮಸ್ತ್ ಶೋಕ್ ಆಪುಂಡು ರೆಸಿಪಿ. ನಿಕ್ಕುಲ ಒರ ಟ್ರೈ ಮಲ್ಪುಲೆ ಹಲ್ವಾ ಮಾತ. ಬೊಕ್ಕ ದಾದ ಪಂಡ ನೆಕ್ಸ್ಟ್ ವೀಡಿಯೋ ಪಾಡ್ವೆ ಯಾನ್ ಆಯ್ನಾತ್ ಬೇಗ. ಲೇಟ್ ಆಪುಂಡು ಎನ್ನ ವೀಡಿಯೋಸ್. ಪಂಡ ಮೊರನಿ ಒಂಚೂರು ಮೊಬೈಲ್ ಹಾಲ್ ಮಾತ ಆಂಡ್. ಅಂಚಾದ್ ರೆಸಿಪಿ ಮಾತ ಪಾಡ್ರೆ ಪೋತುಜಿ, ವೀಡಿಯೋಸ್ ಪೂರ ಮಲ್ಪರೆಗ್ ಪೋತುಜಿ. ಪಂಡ ವೀಡಿಯೋಸ್ ಮಲ್ತ್ ದೀತೆ. ಪಂಡ ನಮ್ಮನ ಫೋನ್ ವೀಡಿಯೋಸ್ ಪೂರ ಮಲ್ತ್ ದೀದಿತ್ತೆ. ಅವೆನ್ ಎನ್ಕ್ ಶೇರ್ ಮಲ್ತ್ ಬೊಕ್ಕ ಎಣ್ಣೆಡ್ದ್ ಎಡಿಟ್ ಪೂರ ಮಲ್ಪೊಡತೆ, ಮಸ್ತ್ ಟೈಮ್ ಪೋಪುಂಡು. ಅಂಚನೆ ಈ ನಿಕಲ್ನ ತುಳುನಾಡ ಪೊನ್ನೋನ ವೀಡಿಯೋ ನಿಕ್ಲೆಗ್ ಇಷ್ಟ ಆಂಡ ಲೈಕ್, ಕಮೆಂಟ್ಸ್, ಶೇರ್ ಮಲ್ಪುಲೆ. ಬೊಕ್ಕ ಮಿನ್ ಎನ್ನ ವೀಡಿಯೋಸ್ ದಾಲ ಒಂಜಿ ಮಿಸ್ಟೇಕ್ ಇತ್ತಂಡಲ ನಿಕ್ಲೆಗ್ ಪನ್ಲೆ, ಅವೆನ್ ಯಾನ್ ಸರಿ ಮಲ್ತೊಂದು ಪೋಪೆ ಪನೊಂದು ಇನಿತ ಎನ್ನ ಹಲ್ವ ರೆಸಿಪಿ ಇಂಚಾಂಡ್ ಪನ್ಲೆ. Thank you, bye bye.